ಇನ್ಶೂರೆನ್ಸ್ ಈ ಒಂದು ಪದವನ್ನ ನಾವೆಲ್ಲ ಪ್ರತಿದಿನ ಕೇಳ್ತಾನೆ ಇರ್ತೀವಿ ಅಲ್ವಾ? ಆದ್ರೆ ಇದು ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ಬನ್ನಿ, ಡಾಕ್ಟರ್ Sudheendra S G ಅವರ ವಿಶ್ಲೇಷಣೆಯನ್ನೇ ಆಧಾರವಾಗಿ ಇಟ್ಕೊಂಡು ನಮ್ಮೆಲ್ಲರ ಅಮೂಲ್ಯ ವಸ್ತುಗಳನ್ನ ರಕ್ಷಿಸುವ ಈ ಒಂದು ಅದ್ಭುತ ಸಿಸ್ಟಮ್ ಹಿಂದಿರೋ ರಹಸ್ಯವನ್ನ ತುಂಬಾನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಒಂದು ಕ್ಷಣ ಯೋಚಿಸಿ, ನಮ್ಮ ಕಾರು, ನಮ್ಮ ಮನೆ, ನಮ್ಮ ಆರೋಗ್ಯ ಇವೆಲ್ಲದಕ್ಕೂ ಒಂದೇ ಒಂದು ಕಾಮನ್ ಪಾಯಿಂಟ್ ಇದೆ. ಅದೇನಿರ್ಬೋದು ಅಂತ ಗೆಸ್ ಮಾಡ್ಬೋದಾ? ಉತ್ತರ ತುಂಬಾನೇ ಸಿಂಪಲ್. ಇವೆಲ್ಲವೂ ನಮಗೆ ತುಂಬಾನೇ ಬೆಲೆ ಬಾಳುವಂಥವು. ಹಾಗಾಗಿಯೇ ನಾವಿದನ್ನೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಅನ್ಕೋತೀವಿ. ಸರಿ, ಹಾಗಾದ್ರೆ ಈ ರಕ್ಷಣೆಯನ್ನ ಸಾಧ್ಯವಾಗಿಸೋ ಆ ಸಿಂಪಲ್ ಆದ್ರೂ ಪವರ್ಫುಲ್ ಐಡಿಯಾಗಳು ಯಾವುವು? ಬನ್ನಿ, ಒಂದೊಂದಾಗಿ ಬಿಡಿಸಿ ನೋಡೋಣ. ಸೊ ನಮ್ಮ ಮೊದಲನೇ ಸ್ಟೆಪ್, ನಾವು ಯಾವುದನ್ನ ರಕ್ಷಿಸಬೇಕು ಅಂತ ಹೊರಟಿದ್ದೀವಿ ಅಂದ್ರೆ ಯಾವುದೇ ಒಂದು ವಸ್ತುವಿನ ಮೌಲ್ಯದ ಅಡಿಪಾಯ ಏನು? ಇದನ್ನೇ ನಾವು ಎಕನಾಮಿಕ್ಸ್ ಭಾಷೆಯಲ್ಲಿ ಆಸ್ತಿ ಅಥವಾ ಆಸೆಟ್ ಅಂತ ಕರೆಯೋದು. ಹಾಗಾದ್ರೆ ಈ ಆಸ್ತಿ ಅಂದ್ರೇನು, ಆಸೆಟ್ ಅಂದ್ರೇನು? ಸರಳವಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಕಂಪನಿ ಹತ್ರ ಇರೋ ಮತ್ತು ಅದಕ್ಕೆ ಒಂದು ಎಕನಾಮಿಕ್ ವ್ಯಾಲ್ಯೂ ಇರೋ ಯಾವುದೇ ಒಂದು ರಿಸೋರ್ಸ್. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನಮ್ಗೆ ಬೆಲೆ ಬಾಳುತ್ತೆ ಅಂತ ಅನ್ಸೋ ಯಾವುದೇ ವಸ್ತು, ಅದೇ ಒಂದು ಆಸೆಟ್. ಓಕೆ, ಈ ಅಸೆಟ್ ನಮಗೆ ಹೇಗೆ ಮೌಲ್ಯವನ್ನ ಕೊಡುತ್ತೆ? ಮೇನಾಗಿ ಎರಡು ರೀತಿಲಿ. ಒಂದು, ಹಣವನ್ನ ಗಳಿಸ್ಕೊಡೋದ್ರಿಂದ. ಉದಾಹರಣೆಗೆ, ಒಂದು ಫ್ಯಾಕ್ಟರಿಲಿರೋ ಮಷೀನ್ ಗೂಡ್ಸ್ ಪ್ರೊಡ್ಯೂಸ್ ಮಾಡುತ್ತಲ್ವಾ, ಹಾಗೆ. ಇನ್ನೊಂದು, ನಮ್ಮ ಅಗತ್ಯತೆಗಳನ್ನ ಪೂರೈಸೋದ್ರಿಂದ. ನಮ್ಮ ಮನೆಯಲ್ಲಿರೋ ಫ್ರಿಡ್ಜ್ ಆಹಾರ ಕೆಡದಂಗೆ ನೋಡ್ಕೊಡುತ್ತೆ ಅಥವಾ ನಮ್ಮ ಕಾರು ಓಡಾಡಕ್ಕೆ ಹೆಲ್ಪ್ ಮಾಡುತ್ತೆ. ಈ ಎರಡೂ ಕೇಸ್ನಲ್ಲೂ ಆ ಅಸೆಟ್ ನಮಗೆ ತುಂಬಾನೇ ವ್ಯಾಲ್ಯೂಯೇಬಲ್. ಸರಿ, ಈಗ ನಮ್ಮ ಅಸೆಟ್ಸ್ ಯಾವುದು ಅಂತ ಗೊತ್ತಾಯ್ತು. ಈಗ ಆ ಅಸೆಟ್ಸ್ ಫೇಸ್ ಮಾಡೋ ರಿಸ್ಕ್ಗಳ ಬಗ್ಗೆ, ಅಂದ್ರೆ ಅಪಾಯಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಪೆರಿಲ್ ಅಥವಾ ವಿಪತ್ತು ಅಂದ್ರೆ ಏನು ಅಂತ ತಿಳ್ಕೋಬೇಕು. ಇದು ಒಂದು ನಷ್ಟಕ್ಕೆ ಡೈರೆಕ್ಟ್ ಕಾರಣ ಆಗೋ ಒಂದು ಘಟನೆ. ಉದಾಹರಣೆಗೆ ಬೆಂಕಿ, ಭೂಕಂಪ ಅಥವಾ ಪ್ರವಾಹ, ಇವೆಲ್ಲವೂ ಪೆರಿಲ್ಸ್. ಸಿಂಪಲ್ ಆಗಿ ಹೇಳೋದಾದ್ರೆ ನಷ್ಟಕ್ಕೆ ಮೂಲ ಕಾರಣವೇ ಈ ಪೆರಿಲ್. ಇದರ ಜೊತೆಗೆ ಬರೋದು ಹೆಜಾರ್ಡ್, ಅಂದರೆ ಅಪಾಯಕಾರಿ ಸ್ಥಿತಿ. ಇದು ಏನ್ ಮಾಡುತ್ತೆ ಅಂದ್ರೆ ಒಂದು ಪೆರಿಲ್ ಅಂದ್ರೆ ವಿಪತ್ತು ಆಗೋ ಚಾನ್ಸನ್ನ ಜಾಸ್ತಿ ಮಾಡುತ್ತೆ ಅಥವಾ ಅದರ ಪರಿಣಾಮವನ್ನ ಇನ್ನೂ ತೀವ್ರಗೊಳಿಸುತ್ತೆ. ಈಗ ನೋಡಿ, ಈ ಮೂರು ಕಾನ್ಸೆಪ್ಟ್ಸ್ ಅಸೆಟ್, ಪೆರಿಲ್ ಮತ್ತೆ ಹೆಜಾರ್ಡ್ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿದೆ ಅಂತ ಈ ಉದಾಹರಣೆಗಳಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ಫ್ಯಾಕ್ಟರಿ ಅನ್ನೋದು ನಮ್ಮ ಅಸೆಟ್, ಬೆಂಕಿ ಅನ್ನೋದು ಒಂದು ಪೆರಿಲ್ ಅಂದ್ರೆ ವಿಪತ್ತು. ಆದ್ರೆ ಅದೇ ಫ್ಯಾಕ್ಟರಿ ಒಳಗೆ ಎಲ್ಲೋ ಒಂದು ಕಡೆ ಸ್ಫೋಟಕಗಳನ್ನ ಸುಮ್ಮನೆ ಎಲ್ಲೆಂದರಲ್ಲಿ ಇಟ್ಟಿದ್ರೆ ಏನಾಗತ್ತೆ? ಅದು ಬೆಂಕಿ ಹತ್ಕೊಳ್ಳೋ ಚಾನ್ಸನ್ನ ಜಾಸ್ತಿ ಮಾಡುತ್ತಲ್ವಾ? ಅದೇ ಹೆಜಾರ್ಡ್. ಇದೇ ರೀತಿ ಕೇರ್ಲೆಸ್ ಡ್ರೈವಿಂಗ್ ಅನ್ನೋದು ಆಕ್ಸಿಡೆಂಟ್ ಆಗೋ ಹೆಜಾರ್ಡನ್ನ ಜಾಸ್ತಿ ಮಾಡುತ್ತೆ. ಈ ಹ್ಯಾಜಾರ್ಡ್ಗಳಲ್ಲೂ ಮೂರು ಮುಖ್ಯ ಟೈಪ್ಸ್ ಇವೆ. ಮೊದಲನೇದು ಫಿಸಿಕಲ್ ಹ್ಯಾಜಾರ್ಡ್ ಅಥವಾ ಭೌತಿಕ ಅಪಾಯ.
ಅಂದ್ರೆ ಒಂದು ಭೌತಿಕ ಪರಿಸ್ಥಿತಿಯೇ ರಿಸ್ಕನ್ನ ಜಾಸ್ತಿ ಮಾಡೋದು. ಉದಾಹರಣೆಗೆ, ಒಂದು ಬಿಲ್ಡಿಂಗ್ನಲ್ಲಿರೋ ಹಳೇ ಡಿಫೆಕ್ಟಿವ್ ವೈರಿಂಗ್, ಅದು ಬೆಂಕಿ ಹತ್ಕೊಳ್ಳೋ ಸಾಧ್ಯತೆಯನ್ನ ಖಂಡಿತವಾಗ್ಲೂ ಜಾಸ್ತಿ ಮಾಡುತ್ತೆ. ಎರಡನೆಯದು ಮೋರಲ್ ಹೆಜಾರ್ಡ್ ಅಥವಾ ನೈತಿಕ ಅಪಾಯ. ಇದು ಮನುಷ್ಯನ ಅಪ್ರಾಮಾಣಿಕತೆಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಇನ್ಶೂರೆನ್ಸ್ ದುಡ್ಡು ಬರುತ್ತೆ ಅಂತಾನೆ ಬೇಕು ಬೇಕಂತ ತಮ್ಮ ಆಸ್ತಿಗೆ ಹಾನಿ ಮಾಡ್ಕೊಳ್ಳೋದು. ಇದು ಮೋರಲ್ ಹೆಜಾರ್ಡ್. ಮೂರನೆಯದು ಲೀಗಲ್ ಹಜಾರ್ಡ್, ಅಂದ್ರೆ ಕಾನೂನಾತ್ಮಕ ಅಪಾಯ. ಇದು ನಮ್ಮ ಲೀಗಲ್ ಸಿಸ್ಟಮ್ನಲ್ಲಾಗೋ ಬದಲಾವಣೆಗಳಿಂದ ಹುಟ್ಕೊಳ್ಳುತ್ತೆ. ಉದಾಹರಣೆಗೆ, ಕೋರ್ಟ್ಗಳು ಇದ್ದಕ್ಕಿದ್ದಂತೆ ತುಂಬಾ ದೊಡ್ಡ ಮೊತ್ತದ ಕಾಂಪೆನ್ಸೇಷನ್ ಕೊಡೋಕ್ ಶುರು ಮಾಡಿದ್ರೆ ಅದು ಇನ್ಶೂರೆನ್ಸ್ ಕಂಪನಿಗಳ ನಷ್ಟವನ್ನ ಖಂಡಿತವಾಗಿಯೂ ಹೆಚ್ಚಿಸುತ್ತೆ. ಹಾಗಾದ್ರೆ ಈ ಎಲ್ಲ ರಿಸ್ಕ್ಗಳನ್ನ ಎದುರಿಸೋದು ಹೇಗೆ? ಒಬ್ಬರೇ ಈ ಎಲ್ಲ ಭಾರವನ್ನ ಹೊರಕ್ಕೆ ಆಗುತ್ತಾ? ಖಂಡಿತ ಇಲ್ಲ. ಇಲ್ಲೇ ನೋಡಿ, ಇನ್ಶೂರೆನ್ಸ್ನ ಒಂದು ಅದ್ಭುತವಾದ ಜಾಣ್ಮೆಯ ಪರಿಹಾರ ಎಂಟ್ರಿ ಕೊಡೋದು. ಅದೇನಪ್ಪಾ ಅಂದ್ರೆ ಭಾರವನ್ನ ಹಂಚ್ಕೊಳ್ಳೋದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಊರಲ್ಲಿ 1 ಲಕ್ಷ ಮನೆಗಳಿವೆ ಅಂತ ಅಂದ್ಕೊಳ್ಳೋಣ. ಪ್ರತಿಯೊಂದು ಮನೆಗೂ ಬೆಂಕಿಯ ಅಪಾಯ ಇದ್ದೇ ಇರುತ್ತೆ ಅಲ್ವಾ? ಈಗ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಒಂದು ವರ್ಷದಲ್ಲಿ ಈ 1 ಲಕ್ಷ ಮನೆಗಳಲ್ಲಿ ಸುಮಾರು 200 ಮನೆಗಳಿಗೆ ಬೆಂಕಿ ತಗುಲ್ಬಹುದು ಅಂತ ಅಂದಾಜಿಸಬಹುದು. ಇದರರ್ಥ ಎಲ್ಲಾ ಮನೆಗಳಿಗೂ ಅಪಾಯ ಇಲ್ಲ, ಕೆಲವರಿಗೆ ಮಾತ್ರ. ಈ 200 ಮನೆಗಳಿಗಾದ ಒಟ್ಟು ನಷ್ಟವನ್ನ ಲೆಕ್ಕ ಹಾಕಿದ್ರೆ ಅದು ಬರೋಬ್ಬರಿ 1 ಕೋಟಿ ರೂಪಾಯಿ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ಇದು ಅಬ್ಬಬ್ಬಾ, ಯಾರೋ ಒಬ್ರು ಅಥವಾ ಆ 200 ಕುಟುಂಬಗಳು ಒಟ್ಟಿಗೆ ಸೇರಿ ಭರಿಸೋಕೂ ಆಗದಷ್ಟು ದೊಡ್ಡ ಮೊತ್ತ. ಆದರೆ ಇಲ್ಲೇ ನೋಡಿ ಮ್ಯಾಜಿಕ್. ಆ 1 ಲಕ್ಷ ಮನೆಗಳ ಓನರ್ಸ್ ಪ್ರತಿಯೊಬ್ಬರೂ ಜಸ್ಟ್ 100 ರೂಪಾಯಿ, ಕೇವಲ 100 ರೂಪಾಯಿನ ಒಂದು ಕಾಮನ್ ಫಂಡ್ಗೆ ಹಾಕಿದ್ರೆ ಏನಾಗುತ್ತೆ? ನಮ್ಮತ್ರ 1 ಕೋಟಿ ರೂಪಾಯಿ ಸೇರ್ಬಿಡುತ್ತೆ. ಆ ದುರದೃಷ್ಟವಂತ 200 ಕುಟುಂಬಗಳ ನಷ್ಟವನ್ನ ಇದರಿಂದ ಎಷ್ಟು ಸುಲಭವಾಗಿ ಭರಿಸಬಹುದು ಅಲ್ವಾ? ನೋಡಿ, ಈ ಸಿಂಪಲ್ ಮ್ಯಾಥ್ಸ್ನಲ್ಲೇ ಇದೆ ಇನ್ಶೂರೆನ್ಸ್ನ ಅಸಲಿ ಪವರ್. ಈ ಒಂದು ಪ್ರೋಸೆಸ್ ಇದೆಯಲ್ಲ, ಇದನ್ನೇ ನಾವು ರಿಸ್ಕ್ ಪೂಲಿಂಗ್ ಅಂತ ಕರೆಯೋದು. ಇದು ಕೆಲಸ ಮಾಡೋದು ತುಂಬಾನೇ ಸಿಂಪಲ್. ಸ್ಟೆಪ್ 1, ತುಂಬಾ ಜನ ಸಣ್ಣ ಸಣ್ಣ ಅಮೌಂಟ್ ಅಂದ್ರೆ ಪ್ರೀಮಿಯಂ ಅನ್ನ ಕಟ್ತಾರೆ. ಸ್ಟೆಪ್ 2, ಈ ಎಲ್ಲ ದುಡ್ಡು ಒಂದು ದೊಡ್ಡ ಪೂಲ್ ಅಂದ್ರೆ ನಿಧಿಯಲ್ಲಿ ಶೇಖರಣೆ ಆಗತ್ತೆ. ಮತ್ತು ಸ್ಟೆಪ್ 3, ಆ ನಿಧಿಯಿಂದ ಯಾರಿಗೆ ನಷ್ಟ ಆಗಿರುತ್ತೋ ಆ ಕೆಲವೇ ಜನರಿಗೆ ದೊಡ್ಡ ಮೊತ್ತದ ಪರಿಹಾರವನ್ನ ಕೊಡಲಾಗತ್ತೆ. ಸೊ ಎಲ್ಲರ ಸಣ್ಣ ಕಾಂಟ್ರಿಬ್ಯೂಷನ್ ಕೆಲವರ ದೊಡ್ಡ ನಷ್ಟವನ್ನ ನಿಭಾಯಿಸುತ್ತೆ. ಆದರೆ ಒಂದು ನಿಮಿಷ, ಕರೆಕ್ಟಾಗಿ 200 ಮನೆಗಳಿಗೆ ಬೆಂಕಿ ತಗುಲ್ತೆ ಅಂತ ಇಷ್ಟು ಪಕ್ಕಾ ಆಗಿ ಹೇಳೋಕೆ ಹೇಗೆ ಸಾಧ್ಯ? ಹೌದು, ಈ ಇಡೀ ಸಿಸ್ಟಮ್ ಹಿಂದೆ ಒಂದು ಸ್ಟ್ರಾಂಗ್ ಆದ ಗಣಿತದ ಪ್ರಿನ್ಸಿಪಲ್ ಇದೆ. ಹೌದು, ಈ ಇನ್ಶೂರೆನ್ಸ್ ಕಂಪನಿಗಳು ತಮ್ಮ ಕ್ಯಾಲ್ಕುಲೇಷನ್ಸ್ ಬಗ್ಗೆ ಇಷ್ಟೊಂದು ಕಾನ್ಫಿಡೆಂಟ್ ಆಗಿರೋಕೆ ಕಾರಣವಾದ್ರೂ ಏನು?
ಆ ನಿಖರತೆ ಹಿಂದಿರೋ ಸೀಕ್ರೆಟ್ ಏನಪ್ಪಾ ಅಂದ್ರೆ ದೊಡ್ಡ ಸಂಖ್ಯೆಗಳ ನಿಯಮ ಅಥವಾ ಲಾ ಆಫ್ ಲಾರ್ಜ್ ನಂಬರ್ಸ್. ಈ ನಿಯಮ ಏನ್ ಹೇಳುತ್ತೆ ಅಂದ್ರೆ, ನೀವು ಅನಲೈಸ್ ಮಾಡ್ತಿರೋ ಗ್ರೂಪ್ ಎಷ್ಟು ದೊಡ್ಡದಾಗಿರುತ್ತೋ ನಿಮ್ಮ ಪ್ರಿಡಿಕ್ಷನ್ ಅಷ್ಟೇ ಆಕ್ಯುರೇಟ್ ಆಗಿರುತ್ತೆ. ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ಒಂದು ಕಾಯಿನ್ ಅನ್ನ ನಾಲ್ಕೇ ಸರಿ ಟಾಸ್ ಮಾಡಿದ್ರೆ ಎರಡು ಹೆಡ್ಸ್ ಬರುತ್ತಾ ಅಂತ ಹೇಳೋದು ಕಷ್ಟ. ಅದೇ ಕಾಯಿನ್ ಅನ್ನ 1 ಮಿಲಿಯನ್ ಅಂದ್ರೆ 10 ಲಕ್ಷ ಸರಿ ಟಾಸ್ ಮಾಡಿದ್ರೆ ರಿಸಲ್ಟ್ ಆಲ್ಮೋಸ್ಟ್ 50% ಹೆಡ್ಸ್ ಹತ್ರನೇ ಇರುತ್ತೆ ಅಂತ ನಾವು ಗ್ಯಾರಂಟಿ ಹೇಳ್ಬೋದು. ಇನ್ಶೂರೆನ್ಸ್ ಕೂಡ ಹಾಗೇನೆ. 1 ಲಕ್ಷ ಮನೆಗಳನ್ನ ಅನಲೈಸ್ ಮಾಡಿದಾಗ ಎಷ್ಟು ನಷ್ಟ ಆಗಬಹುದು ಅನ್ನೋದನ್ನ ತುಂಬಾನೇ ನಿಖರವಾಗಿ ಊಹಿಸೋಕೆ ಸಾಧ್ಯವಾಗತ್ತೆ. ಹಾಗಾದ್ರೆ ನಮ್ಮ ಲೈಫ್ನಲ್ಲಿ ಬರೋ ಎಲ್ಲಾ ರಿಸ್ಕ್ಗಳೂ ನಾವು ಇನ್ಶೂರ್ ಮಾಡಬಹುದಾ? ಉತ್ತರ ಖಂಡಿತ ಇಲ್ಲ. ಒಂದು ರಿಸ್ಕ್ ಇನ್ಶೂರೆನ್ಸ್ ಮಾಡಿಸೋಕೆ ಯೋಗ್ಯ ಆಗ್ಬೇಕಂದ್ರೆ ಅದು ಕೆಲವು ಇಂಪಾರ್ಟೆಂಟ್ ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕು.
ಹಾಗಾದ್ರೆ ಆ ರೂಲ್ಸ್ ಯಾವುದು? ಮೊದಲನೇದಾಗಿ, ದೊಡ್ಡ ಸಂಖ್ಯೆಗಳ ನಿಯಮ ವರ್ಕ್ ಆಗೋಕೆ ಒಂದೇ ಥರದ ಸಾವಿರಾರು ರಿಸ್ಕ್ಗಳು ಇರಬೇಕು. ಎರಡನೇದಾಗಿ, ನಷ್ಟ ಅನ್ನೋದು ಆಕ್ಸಿಡೆಂಟಲ್ ಆಗಿರಬೇಕು. ಬೇಕು ಅಂತಲೇ ಯಾರಾದರೂ ತಮ್ಮ ಕಾರಿಗೆ ಬೆಂಕಿ ಹೆಚ್ಕೊಂಡ್ರೆ ಇನ್ಶೂರೆನ್ಸ್ ಸಿಗಲ್ಲ. ಹಾಗೆ ನಷ್ಟವನ್ನ ಹಣದ ರೂಪದಲ್ಲಿ ಲೆಕ್ಕ ಹಾಕೋಕೆ ಬರಬೇಕು. ಪ್ರೀಮಿಯಂ ಎಲ್ಲರೂ ಕಟ್ಟೋ ಹಾಗೆ ಅಫೋರ್ಡಬಲ್ ಆಗಿರಬೇಕು. ಮತ್ತೆ ಆ ರಿಸ್ಕ್ ಇಡೀ ಇನ್ಶೂರೆನ್ಸ್ ಕಂಪನಿಯನ್ನೇ ಮುಳುಗಿಸುವಷ್ಟು ದೊಡ್ಡದಾಗಿರಬಾರದು.
ಸೊ ಇಡೀ ಇನ್ಶೂರೆನ್ಸ್ ಕಾನ್ಸೆಪ್ಟನ್ನ ಒಂದೇ ಒಂದು ಲೈನ್ನಲ್ಲಿ ಸಮರೈಸ್ ಮಾಡೋದಾದ್ರೆ ಅದು ಹೀಗಿದೆ: ಕೆಲವೇ ಕೆಲವರು ಅನುಭವಿಸೋ ದೊಡ್ಡ ನಷ್ಟವನ್ನ ತುಂಬಾ ಜನ ಒಟ್ಟಿಗೆ ಸೇರಿ ಹಂಚ್ಕೊಳ್ಳೋದೇ ವಿಮೆ. ಈ ಒಂದು ಸಿಂಪಲ್ ಐಡಿಯಾನೇ ಇಡೀ ಸಿಸ್ಟಮ್ನ ಫೌಂಡೇಶನ್. ಈಗ ಇನ್ಶೂರೆನ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನಮಗೆಲ್ಲ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ. ಆದರೆ ಒಂದು ಕ್ಷಣ ಯೋಚನಿಸಿ, ಈ ರೀತಿ ರಿಸ್ಕನ್ನ ಮ್ಯಾನೇಜ್ ಮಾಡೋ, ಅದನ್ನ ಎಲ್ಲರ ಜೊತೆ ಹಂಚ್ಕೊಳ್ಳೋ ನಮ್ಮ ಈ ಕೆಪಾಸಿಟಿ ನಾವು ಇವತ್ತು ಬದುಕ್ತಿರೋ ಈ ಇಡೀ ಜಗತ್ತನ್ನೇ ಹೇಗೆ ರೂಪಿಸಿದೆ? ನೆಕ್ಸ್ಟ್ ಟೈಮ್ ನಿಮ್ಮ ಇನ್ಶೂರೆನ್ಸ್ ಪಾಲಿಸಿ ನೋಡಿದಾಗ ಅದರ ಹಿಂದಿರೋ ಈ ಅದ್ಭುತ ಗಣಿತ, ಸಹಕಾರ ಮತ್ತು ನಂಬಿಕೆಯ ತತ್ವದ ಬಗ್ಗೆ ಖಂಡಿತ ಯೋಚಿಸಿ. ಧನ್ಯವಾದಗಳು.